ಹಿಂದೂ ಕುಟುಂಬಕ್ಕೆ ಮಂಟಪ ಬಿಟ್ಕೊಟ್ಟ ಮುಸ್ಲಿಂ ಕುಟುಂಬ, ಮದುವೆಯಲ್ಲೂ ಸೌಹಾರ್ದತೆ ಮೆರೆದ ಕುಟುಂಬ, ಒಂದೇ ಮಂಟಪದಲ್ಲಿ ಹಿಂದೂ ಮುಸ್ಲಿಂ ಮದುವೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಜಿ.ಎಂ. ಪವಿತ್ರ. ಪುಣೆಯಲ್ಲಿ ಮಂಗಳವಾರ ನಡೆದಂಥ ಈ ಘಟನೆಯಲ್ಲಿ ಒಂದು ಹಿಂದೂ ಕುಟುಂಬ ತಮ್ಮ ಮದುವೆ ಶಾಸ್ತ್ರವನ್ನು ನಡೆಸೋಕೆ ಸಿದ್ಧತೆಯಲ್ಲಿತ್ತು. ಆದರೆ ಅನಿರೀಕ್ಷಿತವಾಗಿ ಜೋರಾಗಿ ಮಳೆ ಸುರಿಯುತ್ತೆ. ಇದರಿಂದ ಮದುವೆಯ ಶಾಸ್ತ್ರಗಳನ್ನು ಅರ್ಧಕ್ಕೆ ನಿಲ್ಲಿಸೋ ಪರಿಸ್ಥಿತಿ ಬಂದಿತ್ತು. ಈ ಟೈಮ್ನಲ್ಲಿ ಪಕ್ಕದಲ್ಲೇ ಆರತಕ್ಷತೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದ ಫಾರೂಕ್ ಖಾಜಿ ಅನ್ನೋ ಮುಸ್ಲಿಂ ಕುಟುಂಬ ತಮ್ಮ ಮಂಟಪವನ್ನ ಹಿಂದೂ ಕುಟುಂಬಕ್ಕೆ ಬಿಟ್ಕೊಡತ್ತೆ. ಈ ಔದಾರ್ಯದಿಂದ ಮದುವೆಯ ಶಾಸ್ತ್ರಗಳು ಯಶಸ್ವಿಯಾಗಿ ನಡೆಯುತ್ತೆ ಮತ್ತು ಸಂತರಾಮ್ ಕುಟುಂಬ ಖಾಜಿ ಕುಟುಂಬಕ್ಕೆ ಕೃತಜ್ಞತೆಯನ್ನು ವ್ಯಕ್ತಪಡಿಸಿದ್ದಾರೆ. ಈ ಘಟನೆ ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕವಾಗಿ ಪ್ರಚಾರಗೊಂಡಿದ್ದು ಸೌಹಾರ್ದದ ಸಂದೇಶವನ್ನು ಹರಡಿತ್ತು. ಸಂಸ್ಕೃತಿ ಕವಡೆ ಮತ್ತು ನರೇಂದ್ರ ಗಲಾಂಡೆ ಅವರ ವಿವಾಹ ಮಂಗಳವಾರ ಸಂಜೆ 6:56ಕ್ಕೆ ಅಲಂಕಾರನ್ ಲಾನ್ಸ್ನಲ್ಲಿ ನಿಗದಿಯಾಗಿತ್ತು. ಇದೊಂದು ಹೊರಾಂಗಣ ವಿವಾಹ ಸಮಾರಂಭ. ಇಲ್ಲೇ ಹತ್ತಿರದ ಸಭಾಂಗಣದಲ್ಲಿ ನಿವೃತ್ತ ಪೊಲೀಸ್ ಅಧಿಕಾರಿ ಫಾರೂಕ್ ಖಾಜಿ ಅವರ ಮಗನ ಆರತಕ್ಷತೆ ಸಿದ್ಧತೆ ನಡೀತಾ ಇತ್ತು. ಮದುವೆ ಶಾಸ್ತ್ರಗಳು ಶುರುವಾಗ್ತಾ ಇದ್ದಂತೆ ಮಳೆ ಸುರಿದಿತ್ತು. ಮಳೆ ನಿಲ್ಬಹುದು ಅಂತ ಭಾವಿಸಿ ಮೊದಲಿಗೆ ಸುಮ್ಮನಿದ್ದಂಥ ಕುಟುಂಬ ಮಳೆ ನಿಲ್ಲದ ಸೂಚನೆ ಸಿಕ್ಕಾಗ ಬೇರೆ ಕಡೆ ವ್ಯವಸ್ಥೆ ಮಾಡೋಕೆ ನಿರ್ಧಾರ ಮಾಡಬೇಕಾಗಿ ಬರುತ್ತೆ. ಆಗ ಪಕ್ಕದ ಸಭಾಂಗಣವೊಂದರಲ್ಲಿ ಆರತಕ್ಷತೆ ನಡೀತಾ ಇರೋದು ಗಮನಕ್ಕೆ ಬಂದು ಅಲ್ಲಿಗೆ ಹೋಗಿ ಸಪ್ತಪದಿ ಶಾಸ್ತ್ರಕ್ಕೆ ಸ್ವಲ್ಪ ಸಮಯ ಸಭಾಂಗಣ ಬಿಟ್ಕೊಡುವಂತೆ ಆ ಕುಟುಂಬವನ್ನ ಕೇಳಿದಾಗ ಖಾಜಿ ಅವರ ಕುಟುಂಬ ತಕ್ಷಣವೇ ಒಪ್ಕೊಂಡು ವೇದಿಕೆಯನ್ನ ಬಿಟ್ಕೊಡ್ತಾರೆ. ಅಷ್ಟೇ ಅಲ್ಲ, ಶಾಸ್ತ್ರಗಳೆಲ್ಲ ಸರಾಗವಾಗಿ ನಡೆಯೋಕೆ ಸಹಾಯವನ್ನು ಮಾಡಿದ್ದಾಗಿ ಖಾಜಿ ಕುಟುಂಬ ಹೇಳ್ಕೊಂಡಿದೆ. ಇನ್ನು ಕೊನೆಯಲ್ಲಿ ಎರಡೂ ಕುಟುಂಬದ ಸದಸ್ಯರು ಒಟ್ಟಿಗೆ ಊಟ ಮಾಡಿ ಫೋಟೋ ಕ್ಲಿಕ್ಕಿಸಿಕೊಂಡಿದ್ದಾಗಿ ಹೇಳಿದ್ದಾರೆ. ಇದೊಂದು ಸೌಹಾರ್ದದ ಸಂಕೇತವನ್ನ ಸಾರುವ ಘಟನೆ. ಆದರೆ ಭಾರತದಲ್ಲಿ ಹಿಂದೂ ಮುಸ್ಲಿಂ ಸೌಹಾರ್ದದ ಇಂಥ ಘಟನೆಗಳು ಹೊಸದೇನಲ್ಲ. ಇತಿಹಾಸದುದ್ದಕ್ಕೂ ಧಾರ್ಮಿಕ ಮತ್ತು ಸಾಮಾಜಿಕ ಗಡಿಗಳನ್ನು ಮೀರಿ ಒಗ್ಗಟ್ಟಿನ ಉದಾಹರಣೆಗಳು ಸಾಕಷ್ಟಿದೆ. ಕೇರಳದ ದೇವಾಲಯದಲ್ಲಿ ಇಫ್ತಾರ್ ಆಯೋಜನೆ 2019ರಲ್ಲಿ ಆಗಿತ್ತು. ಕೇರಳದ ಒಂದು ದೇವಾಲಯ ರಂಜಾನ್ ಟೈಮ್ನಲ್ಲಿ ಮುಸ್ಲಿಂ ಸಮುದಾಯಕ್ಕಾಗಿ ಇಫ್ತಾರ್ ಊಟವನ್ನು ಆಯೋಜಿಸಿತ್ತು. ಈ ಘಟನೆ ಧರ್ಮಗಳ ನಡುವಿನ ಒಗ್ಗಟ್ಟಿನ ಸಂದೇಶವನ್ನ ನೀಡಿತ್ತು ಮತ್ತು ದೇವಾಲಯದ ಆಡಳಿತ ಮಂಡಳಿಯ ಈ ಕಾರ್ಯ ರಾಷ್ಟ್ರವ್ಯಾಪಿಯಾಗಿ ಶ್ಲಾಘಿಸಲಾಗಿತ್ತು. ಇನ್ನು 2020ರಲ್ಲಿ ದೆಹಲಿಯ ಗಲಭೆ ಸಂದರ್ಭದಲ್ಲಿ ಸೌಹಾರ್ದ ಮೆರೆದಿದ್ದು. ಹೌದು, ದೆಹಲಿಯ ಈಶಾನ್ಯ ಭಾಗದಲ್ಲಿ ನಡೆದ ಗಲಭೆಗಳ ಟೈಮ್ನಲ್ಲಿ ಹಿಂದೂ ಮತ್ತು ಮುಸ್ಲಿಂ ಸಮುದಾಯಗಳು ಒಗ್ಗೂಡಿ ಶಾಂತಿಯ ಸಂದೇಶವನ್ನು ಹರಡೋಕೆ ಒಟ್ಟಾಗಿ ಕಾರ್ಯನಿರ್ವಹಿಸಿದ್ವು. ಹಿಂದೂ ಕುಟುಂಬಗಳು ಮುಸ್ಲಿಂ ಕುಟುಂಬಕ್ಕೆ ಆಶ್ರಯ ನೀಡಿದ ಘಟನೆ ವರದಿಯಾಗಿತ್ತು. ಇದು ಸಹ ಸಾಮಾಜಿಕ ಒಗ್ಗಟ್ಟಿನ ಶಕ್ತಿಯನ್ನು ತೋರಿಸಿತ್ತು. ಇನ್ನು 2020-21ರಲ್ಲಿ ಕೋವಿಡ್-19 ಟೈಮ್ನಲ್ಲಿ ನಡೆದಂಥ ಒಂದು ಸಹಕಾರ. ಹೌದು, ಕೋವಿಡ್-19 ಸಾಂಕ್ರಾಮಿಕ ಸಮಯದಲ್ಲಿ ಭಾರತದಾದ್ಯಂತ ವಿವಿಧ ಧರ್ಮಗಳ ಜನ ಒಗ್ಗೂಡಿ ಆಹಾರ, ಔಷಧ ಮತ್ತು ಆರೋಗ್ಯ ಸೇವೆಗಳನ್ನು ಒದಗಿಸಿದ್ದಾರೆ. ಉದಾಹರಣೆಗೆ ಕರ್ನಾಟಕದಲ್ಲಿ ಮುಸ್ಲಿಂ ಸಂಘಟನೆಗಳು ಹಿಂದೂ ಕುಟುಂಬಗಳಿಗೆ ಆಕ್ಸಿಜನ್ ಸಿಲಿಂಡರ್ಗಳನ್ನು ಒದಗಿಸಿದ ಘಟನೆಗಳು ಸಹ ದಾಖಲಾಗಿದೆ. ಸೊ ಈ ಘಟನೆಗಳು ಧರ್ಮ, ಜಾತಿ ಅಥವಾ ಸಾಮಾಜಿಕ ಸ್ಥಾನಮಾನವನ್ನ ಮೀರಿ ಮಾನವೀಯತೆಯನ್ನು ಎತ್ತಿ ಹಿಡಿಯೋದರ ಮಹತ್ವವನ್ನು ತೋರಿಸುತ್ತೆ. ಖಾಸಿ ಕುಟುಂಬ ತನ್ನ ಕಾರ್ಯಕ್ರಮದ ಜೊತೆಗೆ ಇನ್ನೊಂದು ಕುಟುಂಬದ ಸಂತೋಷಕ್ಕೂ ಕಾರಣ ಆಗಿದೆ. ಇದು ತ್ಯಾಗ ಮತ್ತು ಸಹಾನುಭೂತಿಯ ಮೌಲ್ಯವನ್ನ ಎತ್ತಿ ಹೇಳುತ್ತೆ. ಸೊ ಧಾರ್ಮಿಕ ವಿಭಜನೆಯ ಆರೋಪಗಳು ಮತ್ತು ಘರ್ಷಣೆಗಳ ನಡುವೆ ಇಂತಹ ಘಟನೆಗಳು ಸಾಮಾಜಿಕ ಸೌಹಾರ್ದವನ್ನ ಬಲಪಡಿಸುವ ಶಕ್ತಿಯನ್ನು ತೋರಿಸುತ್ತೆ. ಇಂತಹ ಘಟನೆಗಳು ಸಾಮಾಜಿಕ ಜಾಲತಾಣಗಳ ಮೂಲಕ ವ್ಯಾಪಕವಾಗಿ ಹರಡಿತ್ತು. ಇದರಿಂದ ಸಾಮಾಜಿಕ ಸೌಹಾರ್ದದ ಕುರಿತಾದ ಚರ್ಚೆಗೆ ಒತ್ತು ಸಿಕ್ಕಿದೆ. ಸೊ ಈ ಘಟನೆ ಧರ್ಮದ ಗಡಿಗಳನ್ನ ಮೀರಿ ಒಗ್ಗಟ್ಟಿನ ಸಂದೇಶವನ್ನ ನೀಡಿದೆ. ಕಷ್ಟದ ಸಮಯದಲ್ಲಿ ಒಬ್ರಿಗೊಬ್ರು ಸಹಾಯ ಮಾಡೋದು ಧರ್ಮದ ಆಧಾರದ ಮೇಲಲ್ಲ, ಬದಲಿಗೆ ಮಾನವೀಯತೆಯ ಆಧಾರದ ಮೇಲಾಗಿರಬೇಕು. ಭಾರತದ ಸಾಮಾಜಿಕ ರಚನೆಯಲ್ಲಿ ಸೌಹಾರ್ದ ಮತ್ತು ಸಹಕಾರದ ಮಾದರಿಯಾಗಿದೆ. ಇದು ಜನರಿಗೆ ತಮ್ಮ ಸಮುದಾಯದಲ್ಲಿ ಒಗ್ಗಟ್ಟಿನಿಂದ ಕೆಲಸ ಮಾಡೋಕೆ, ಒಬ್ರಿಗೊಬ್ರು ಬೆಂಬಲ ನೀಡೋಕೆ ಪ್ರೇರೇಪಿಸುತ್ತೆ. ಸೊ ಪುಣೆಯಲ್ಲಿ ನಡೆದಂಥ ಈ ಘಟನೆ ಭಾರತದ ಸಾಮಾಜಿಕ ರಚನೆಯಲ್ಲಿ ಒಗ್ಗಟ್ಟು ಮತ್ತು ಸೌಹಾರ್ದದ ಶಕ್ತಿಯನ್ನು ತೋರಿಸುವ ಒಂದು ಸುಂದರ ಉದಾಹರಣೆ. ಇದು ಧರ್ಮ, ಜಾತಿ ಮತ್ತು ಸಾಮಾಜಿಕ ಗಡಿಗಳನ್ನ ಮೀರಿ ಮಾನವೀಯತೆಯನ್ನ ಎತ್ತಿ ಹಿಡಿಯೋ ಸಂದೇಶವನ್ನ ನೀಡಿದೆ. ಇಂತಹ ಘಟನೆಗಳು ಭಾರತದ ಸಾಮಾಜಿಕ ಒಗ್ಗಟ್ಟಿನ ಸಂಪ್ರದಾಯವನ್ನ ಬಲಪಡಿಸುತ್ತೆ ಮತ್ತು ಯುವ ಪೀಳಿಗೆಗಳಿಗೆ ಒಗ್ಗಟ್ಟಿನಿಂದ ಜೀವನ ಸಾಗಿಸೋ ಮೌಲ್ಯವನ್ನ ಕಲಿಸುತ್ತೆ. ಈ ಘಟನೆ ಭಾರತೀಯ ಸಮಾಜಕ್ಕೆ ಒಂದು ಶಕ್ತಿಯುತ ಸಂದೇಶವನ್ನ ನೀಡುತ್ತೆ. ನಾವೆಲ್ಲರೂ ಒಂದೇ ಕುಟುಂಬದ ಸದಸ್ಯರಂತೆ ಕಷ್ಟದ ಸಮಯದಲ್ಲಿ ಒಬ್ರಿಗೊಬ್ರು ಬೆಂಬಲ ನೀಡಿ ಇದೇ ರೀತಿ ಸಹಕಾರ ಬಾಳ್ವೆಯನ್ನ ಮುಂದುವರಿಸಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.